ನಮಸ್ತೆ ಆತ್ಮೀಯರೇ, ದಿನಾಂಕ 19-11-2024ರಂದು ವಾಸವಿ ಕ್ಲಬ್ ಸಿರಿ ಬೆಂಗಳೂರು ವತಿಯಿಂದ ಶ್ರೀ ಲಕ್ಷ್ಮೀ ಕುಬೇರ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ವಾಸವಿಯನ್ ಕೆಸಿಜಿಎಫ್ ವೈಷ್ಣವಿ ಕಾಶಿ ಇವರು, International Program Coordinator, District V302A ಹಾಗೂ ಹೋಮ್ ಕ್ಲಬ್ ಬಂದು ವಾಸವಿ ಕ್ಲಬ್ ಸಿರಿ ಬೆಂಗಳೂರು and founder of Aira Foundation ಇವರು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡೋದ್ರಿಂದ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ, ಕೀರ್ತಿ, ಮಾನಸಿಕ ಮತ್ತು ಆಧ್ಯಾತ್ಮಿಕ ವಿಷಯ, ದೈವಿಕತೆ ಮತ್ತು ಸಂತೋಷವನ್ನು ತರುತ್ತೆ. ಈ ಲಕ್ಷ್ಮಿ ಮತ್ತು ಕುಬೇರನ ಅನುಗ್ರಹವನ್ನು ಪಡೆಯೋದಕ್ಕೆ ಈ ಪೂಜೆಯನ್ನು ಮಾಡಲಾಗತ್ತೆ. ಲಕ್ಷ್ಮೀ ದೇವಿ ಸಂಪತ್ತು, ಸೌಂದರ್ಯ ಮತ್ತು ಸಮೃದ್ಧಿಯ ದೇವತೆ, ಜೊತೆಗೆ ವಿಷ್ಣುವಿನ ಪತ್ನಿ. ಭಗವಾನ್ ಕುಬೇರ ದೇವತೆಯಾಗಿದ್ದು ಎಲ್ಲ ದೈವಿಕ ಮತ್ತು ಆಕಾಶ ಜೀವಿಗಳ ಸಂಪತ್ತು ಮತ್ತು ಸಮೃದ್ಧಿಯ ಪಾಲಕನೆಂದು ಪರಿಗಣಿಸಲಾಗುತ್ತೆ. ಲಕ್ಷ್ಮಿ ಮತ್ತು ಕುಬೇರರ ಸಂಪತ್ತು, ಸಮೃದ್ಧಿ ಮತ್ತು ಯಶಸ್ಸು ಈ ಪೂಜೆಯಿಂದ ನಮಗೆ ಸಿಗತ್ತೆ. ಕುಬೇರ ಮತ್ತು ಲಕ್ಷ್ಮಿಯನ್ನು ಒಟ್ಟಿಗೆ ಪೂಜಿಸೋದ್ರಿಂದ ಸಮೃದ್ಧಿ, ಕೀರ್ತಿ, ಸಂಪತ್ತು, ದೈವಿಕ ಸಂತೋಷ, ಮಾನಸಿಕ ಆಧ್ಯಾತ್ಮಿಕ ತೃಪ್ತಿ ಮತ್ತು ಭೌತಿಕ ಸೌಕರ್ಯಗಳು ದೊರೆಯುತ್ತೆ.
మా చెయ్యి హుషారు వైಷ್ಣವಿ. అది ಕೆಳಗಡೆ.
చైత్ర గారు, thank you so much. విశ్వజననీ వాసవి మా హృదయ గీతే అందుకో. విశ్వజననీ వాసవి మా హృదయ గీతే అందుకో. సౌహార్దిత్య పూజా సత్య ఆత్మ హారతి అందుకో. కలం సారగ గళం సారగ సేవ వీణయ మ్రోగగా విశ్వజననీ వాసవి మా హృదయ గీతే అందుకో. సౌహార్ద హార్దత నిండగా, స్నేహ దీపం వెలుగగా, సహకార బంధం నిలువగా, ప్రగతి పుష్పం విరియగా, భక్తితో నిన్ను కొలుతుము, విశ్వశాంతికి నిలుతుము. విశ్వజననీ వాసవి మా హృదయ గీతే అందుకో. విశ్వజననీ వాసవి మా హృదయ గీతే అందుకో. बोलो वासवी माता की जय। बोलो वासवी माता की जय। बोलो वासवी माता की జై. Yes, ఇప్పుడు
ರಕ್ಷತೆ ಏಕಪದೇ, ದ್ವಿಪದೇ, ಚತುಷ್ಪದೇ, ಅಷ್ಟಾಪದೇ, ನವಪದೇ, ಬಹುಪದೇ, ಸಹಸ್ರಾಕ್ಷ ಹರಿದ್ರಾಚೂರ್ಣಂ ಸರ್ವಮಂಗಲ ಮಾಂಗಲ್ಯೆ ಶಿವೆ.
ಲೋಟಕ್ಕೆ ಅರ್ಧ ನೀರ.
ಸೊ ಜೈ ವಾಸವಿ. ನನ್ನ ಹೆಸರು ವೈಷ್ಣವಿ ಕಾಶಿ ಅಂತ ಹೇಳಿ. ಈ ಇಯರ್ 2024ಗೆ ನಾನು ಇಂಟರ್ನ್ಯಾಷನಲ್ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆಗಿದ್ದೀನಿ. ಅಂಡ್ ನನ್ನ ಕ್ಲಬ್ ಬಂದ್ಬಿಟ್ಟು ಹೋಮ್ ಕ್ಲಬ್ ವಾಸವಿ ಕ್ಲಬ್ ಸಿರಿ ಬ್ಯಾಂಗ್ಳೂರ್ ಅಂತ ಹೇಳಿ. ಸೊ ವಾಸವಿ ಕ್ಲಬ್ ಸಿರಿ ಬ್ಯಾಂಗ್ಳೂರ್, ಎಸ್, 2017 ಅಲ್ಲಿ ನಾವು ಕ್ಲಬ್ ಇನಾಗ್ರೇಷನ್ ಮಾಡಿದ್ವಿ. ಸೊ ಆಗ ನಾಗಭೂಷಣ್ ಅಂಕಲೇ ವಾಸವಿ ಕ್ಲಬ್ ಸಿರಿ ಬೆಂಗಳೂರು ಅಂತ ಹೇಳಿ, ಸಿರಿ ಅಂತ ಹೇಳಿ ನನ್ಗೆ ಸಜೆಸ್ಟ್ ಮಾಡಿದ್ರು. ಅಂಡ್ ನನ್ ಕ್ಲಬ್ ಇನಾಗ್ರೇಷನ್ ಆಗ್ಬೇಕು ಅಂದ್ರೆ ಮೇನ್ ಕಾರಣ ನಮ್ ತಂದೆಯವರು. ಸೊ ಅವರೊಂದು ಈ ದಾರಿ ತೋರ್ಸಿದಕ್ಕೆ ನಾವು ಇವತ್ತು ಈ ಕ್ಲಬ್ ಇಷ್ಟು ಸಕ್ಸಸ್ಫುಲ್ ಆಗಿ ನಡ್ಸ್ಕೊಳಕ್ ಆಗ್ತಿದೆ. ಸೊ ಇವತ್ತಿಗೆ 9 ಇಯರ್ಸ್ ಆಯ್ತು ನಮ್ ಕ್ಲಬ್ ಸ್ಟಾರ್ಟ್ ಆಗಿ. ಸೊ ಎವ್ರಿ ಇಯರ್ ಒಂದು ನಾವು ಮೆಗಾ ಇವೆಂಟ್ ಇಟ್ಕೊಂತೀವಿ, I mean mass ಪೂಜೆ, ಅಂದ್ರೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ. ಸೊ ಒಂದು ಪೂಜೆ ಇಟ್ಕೊಂತೀವಿ, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಕೂಡ ಹೇಳ್ಬೋದು. ಸೊ ಇಲ್ಲಿ ಏನಂದ್ರೆ ಇವತ್ತು ನಾವು ಲಕ್ಷ್ಮೀ ಕುಬೇರ ಪೂಜೆ ಮಾಡಿದೀವಿ. ಸೊ ಈ ಪೂಜೆಗೆ 36 ಮೆಂಬರ್ಸ್ ಪೂಜೆಗೆ ಕೂತ್ಕೊಂಡಿದ್ರು. ಸೊ ನಿಜವಾಗ್ಲೂ ತುಂಬಾನೇ ತುಂಬಾನೇ, ಅದು ಈ ಕಾರ್ತಿಕ್ ಮಾಸದಲ್ಲಂತೂ ನಿಜವಾಗ್ಲೂ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಅಂಡ್ ನಾವ್ ಏನೇ ಒಂದ್ ಪುಣ್ಯ ಕಾರ್ಯ ಮಾಡಿದಾಗ ಅದು ಮಲ್ಟಿಪಲ್ ಟೈಮ್ಸ್ ಬರುತ್ತಂತೆ. ಸೊ ಒಂದು ಪೂಜೆನೆ ನಮ್ಗೆ ಎಷ್ಟು ಸಾವಿರಗಟ್ಲೆ ಪುಣ್ಯ ಸಿಗತ್ತಂತೆ. ಸೊ ಅದನ್ನ ಪುರೋಹಿತರು ಹೇಳಿದಾಗ ನಿಜವಾಗ್ಲೂ ನಂಗೆ ತುಂಬಾನೇ ಖುಷಿ ಆಯ್ತು ಈ ಕುಬೇರ ಲಕ್ಷ್ಮಿ ಪೂಜೆ ಮಾಡೋದಕ್ಕೆ. ಸೊ ವೆರಿ ಹ್ಯಾಪಿ. ಅಂಡ್ ಇವತ್ತು ಇಷ್ಟು ಜನ ಬಂದು ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡಿದ್ರು, ತುಂಬಾನೇ ಖುಷಿ ಆಯ್ತು. Thank you so much for each and every one who supported me here. Nagabhushan ಅಂಕಲೇ ಆಗ್ಲಿ, ಈ ಕಡೆ ನಮ್ ತಂದೆನೇ ಆಗ್ಲಿ, ನಮ್ ಜೆಡ್ಸಿ ಸಂಧ್ಯಾ ಆಗ್ಲಿ, ಆಂಟಿ ಅನಿತಾ ಆಂಟಿನೇ ಆಗ್ಲಿ, ಎಲ್ರು ಬಂದು ನಮ್ಮನ್ನ ಸಪೋರ್ಟ್ ಮಾಡಿದ್ರು. ಸೊ ಪ್ರೋಗ್ರಾಮ್ ನ ಸಕ್ಸಸ್ಫುಲ್ ಮಾಡ್ಕೊಟ್ರು. ಸೊ ಇಲ್ಲಿರೋ ಎಲ್ಲ ಡಿವೋಟೀಸ್ಗೂ ಕೂಡ thank you ಹೇಳ್ತಿದ್ವಿ. Thank you so much.
Especially, S <laughs> S, Vaishnavi Kashi ಅಂದ್ರೇನೆ ಕಾಶಿ. ಕಾಶಿ ನನ್ನ ಅರ್ಧಾಂಗಿ, ನನ್ನ ಹಸ್ಬೆಂಡ್, ಅವ್ರ ಅರ್ಧಾಂಗಿ ನಾನು. <laughs> ಸೊ ಅವ್ರ ಸಪೋರ್ಟ್ ಇಲ್ದಿರ ಏನೂ ಆಗಲ್ಲ. ಸೊ ಈ ಒಂದ್ ಪೂಜೆ ಇಷ್ಟು ಸಕ್ಸಸ್ಫುಲ್ ಆಗಿ ಬಂತು ಅಂದ್ರೆ ಇವ್ರೊಂದ್ ಸಪೋರ್ಟ್ ಇಂದಾನೆ. ನಮ್ಗೆ ಜನರಲ್ ಆಗಿ ನಮ್ಗೆ ಬ್ಯಾಕ್ ಬೋನ್ ಎಷ್ಟು ಇಂಪಾರ್ಟೆಂಟ್ ಅಂತಾರೋ ಆ ತರಾನೇ. ಸೊ ನಮ್ ಬ್ಯಾಕ್ ಬೋನ್ ಹೇಗೆ ಸ್ಟ್ರಾಂಗ್ ನಮ್ಗೆ, ಆ ತರ ನನ್ಗೆ ಸ್ಟ್ರಾಂಗ್ ನನ್ನ ಹಸ್ಬೆಂಡ್. ಅಂಡ್ ನನ್ ಇನ್ವಿಸಿಬಲ್ ಪವರ್ ನನ್ ಬ್ರದರು. ಅವನು ಅಷ್ಟೇ, ಯಾವಾಗ್ಲೂ ನನ್ಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಕಾಣಲ್ಲ ಅವ್ನು, ಎಲ್ಲಿನೂ ಕಾಣಲ್ಲ, ಅಷ್ಟು ಚೆನ್ನಾಗಿ ಇನ್ವಿಸಿಬಲ್ ಪವರ್ ಕೊಡ್ತಾ ಇರ್ತಾನೆ, ಅಕ್ಕ ನೀನ್ ಮಾಡು ಮಾಡು ಅಂತ ಹೇಳಿ. So very happy. So thank you, thank you so much, one and all.
Jai Vasavi. ವಾಸವಿ ಕ್ಲಬ್ ಸಿರಿ ಬೆಂಗಳೂರು 2017లో నేను గవర్నర్గా ఉన్నప్పుడు, సో వాసవి క్లబ్ సిరి బెంగళూరు ఇనాగ్రేషన్ చేసింది అయింది. వైష్ణవి కాశీ నా కూతురు, ఆమె చార్టర్ ప్రెసిడెంట్గా ఆ రోజు పదవి తీసుకున్నారు. ఇప్పుడు ఇంటర్నేషనల్ లెవెల్లో డిస్ట్రిక్ట్ గవర్నర్గా నెక్స్ట్ కాదు నెక్స్ట్ ఇయర్లో అయ్యే ఛాన్సెస్ ఉంది. అయినా కూడా ఆమెకి ఆపర్చునిటీ వచ్చినా కూడా పెద్దవాళ్ళకి, సీనియర్లకు కొంచెం ఆపర్చునిటీ ఇచ్చి అందరినీ గవర్నర్స్ చేస్తూ ఉంది. సో ఇప్పుడు ఇమ్మీడియట్గా ఈమె గవర్నర్ అయ్యి ఇంకా మంచి సేవలు చేయాలని కోరుతున్నాను. సో ఎవరి ఇయర్ ఒకటి లేదంటే ఇంకో పూజ, పూజలే చాలా ఇంపార్టెన్స్ ఇస్తున్నారు వాసవి క్లబ్ సిరి బెంగళూరుకు. అదే పూజల్లోనే ట్రైనింగ్ ప్రోగ్రామ్స్ అవుతుంది. సో అంత సక్రమంగా మెంబర్స్ను ట్రైనింగ్ ఇస్తూ వాళ్ళ దగ్గర పనులు తీసుకొని చాలా హ్యాపీగా సక్సెస్ఫుల్గా సర్వీస్ యాక్టివిటీ చేస్తున్నారు. All the best for the Vasavi Club Siri Bengaluru and team. Thank you.
జై వాసవి. నా పేరు నరేంద్ర బాబు. ఈ సతి డిస్ట్రిక్ట్ V302ల ట్రెజరర్గా ఉన్నాను, క్యాబినెట్ ట్రెజరర్గా. నెక్స్ట్ ఇయర్ 25ల క్యాబినెట్ సెక్రటరీగా ఉన్నాను. మన VC Siri one of the best club in V302 డిస్ట్రిక్ట్లా. అది బద్దు ఆ క్లబ్ వచ్చి బద్దు కుబేర లక్ష్మి పూజ హమ్ముకొని ఓ 36 జనానికి పూజ ఇది చేపించా, అందరినీ కూర్చోపెట్టి శాస్త్రోక్తంగా బ్రాహ్మణులతో చేపించినారు. చాలా బాగా వచ్చింది. ఆమెట నా పెండ్లాము కూర్చోపెట్టింది. నా పెండ్లాం చెప్తుంది పూజ ఎట్లా అయ్యా, ఏమయ్యా అనేది.
కుబేర లక్ష్మి పూజ చాలా బాగా అయ్యా. ఈ ತರ నేను చూసి ఇండ్లే, చాలా బాగా చేసిరి. 9 కాయిన్స్ పెట్టి, గోమేధిక చక్రం పెట్టి, గణపతిని ఆవాహనం చేసి, కుబేర్ని ఆవాహనం చేసి లక్ష్మీ పూజ చేసినారు. చాలా బాగుండే.
అన్ని ఏర్పాటు అంతా బాగుంది. ఐరా party hall is very good. అందరూ ఇంక ముందరికి ఐరా పార్టీ హాల్ యూజ్ చేయండి మన వాసవియన్స్ అని ఒక వినంపము. అందరూ వచ్చి
ಓಕೆ.
అందరూ ఇన్వైటీస్ అంతా వచ్చినారు, అందరూ బాగుంది అని చెప్తా ఉన్నారు. ఏర్పాటు అంతా బాగుండే, from welcome to the end మహామంగళారతి వరకు చాలా బాగుంది. అందరూ మనం మనస్సు నిండుగా పోతా ఉన్నారు. అండ్ ఇంకోటి హైలైట్ ఏమంటే టిఫిన్ భోజనాలు రెండు అరేంజ్ చేసింది వైష్ణవి. It's a very good this thing and it is a very good gesture also. In future I bless her to continue this tradition and start more and more pujas like this. Thank you.
Thank you so much, sir. Thank you.
ನರತೆ ತದ್ರಿಯತೆ ಕಿಂಚನಾರೇ ಮಹಾಮರ್ಕಂ ಮಾಧವಂ ಚಿತ್ರಮಂಚ ಮಹಾಗಣಾಧಿಪತೇ ನಮಃ. ಆ ಎರಡು ಅಕ್ಷತೆ ನಿಮ್ಮ ಕೈನಲ್ಲಿ ಇರೋದನ್ನ ಗೋಟಡಿಕೆ ಮೇಲೆ ಹಾಕಿ. ಇವಾಗ ಎಲ್ಲರೂ ಎಡಗೈಯಿಂದ ಬಲಗೈಗೆ ಮೂರು ಸಲ ನೀರು ಕುಡಿಬೇಕು. ಒಂದು ಅರ್ಧ ಚಮಚ ನೀರು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ ಕುಡೀರಿ, ಮಾಧವಾಯ ಸ್ವಾಹ ಕುಡೀರಿ. ಪತ್ರಿಗೆ ಎರಡೆರಡು ಅಕ್ಷತೆ, ಒಂದು ಬಿಡಿ ಹೂವು ಕೈನಲ್ಲಿ ಇಟ್ಕೊಳ್ಳಿ. ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ.
ಜೈ ವಾಸವಿ. ಈ ದಿನ ಕಾರ್ತೀಕ ಮಾಸದ ಈ ಶುಭ ದಿನದಂದು ವಾಸವಿ ಕ್ಲಬ್ ಸಿರಿ ಬೆಂಗಳೂರು ಅವರು ಇಂಟರ್ನ್ಯಾಷನಲ್ ಕೋಆರ್ಡಿನೇಟರ್ ಆದಂತಹ ವೈಷ್ಣವಿ ಅವರು ಈ ಈರಾ ಪಾರ್ಟಿ ಹಾಲ್ ಅಲ್ಲಿ ಲಕ್ಷ್ಮೀ ಕುಬೇರ ಪೂಜೆ ಅಂತ ಒಂದು ಪೂಜೆ ಮಾಡಿದರೆ ಅತ್ಯದ್ಭುತವಾಗಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿ ಎಲ್ಲಾರ್ಗು ಒಂದು ಏನಕ್ಕೆ ಧಾರ್ಮಿಕ ಭಾವನೆಗಳನ್ನ ಇಲ್ಲಿ ನಿಜವಾಗ್ಲೂ ವೈಬ್ರೇಷನ್ಸ್ ಅಂತ ಹೇಳ್ಬೋದು. ಅದೆಲ್ಲ ಮಾಡೋದಕ್ಕೆ ಅವರೇ ಸ್ಫೂರ್ತಿ ಮತ್ತು ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ದೇವರು ಚೆನ್ನಾಗಿಟ್ಟಿರ್ಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ. ಜೈ ವಾಸವಿ ಮಾತಾ.
ಜೈ ವಾಸವಿ. ಕುಬೇರ ಲಕ್ಷ್ಮಿ ಪೂಜೆ ಅಂತ ಮಾಡಿದಾಳೆ ವೈಷ್ಣವಿ ಅವರು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದರಿಂದ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲ ಕಲಗುತ್ತೆ. ಲಕ್ಷ್ಮಿ ಕಟಾಕ್ಷ ತುಂಬಾ ಚೆನ್ನಾಗಿ ಆಗುತ್ತೆ. ಆ ಇದಕ್ಕೆ ವೈಷ್ಣವಿ ಅವರು ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಈ ಪೂಜೆನ ಅಂಬರಿಸ್ಕೊಂಡು ಮಾಡಿದ್ದಾರೆ. ಎಲ್ಲ ವೈಶ್ಯವ್ರಿಗೆ ತುಂಬಾ ಚೆನ್ನಾಗಿ ಲಕ್ಷ್ಮಿ ಕಟಾಕ್ಷ ಆಗ್ಲಿ ಅಂತ ಅಂದ್ಬಿಟ್ಟು ದೇವರ ಅನುಗ್ರಹದಿಂದ ನಾವು ಕೋರ್ತಾ ಇದ್ದೀವಿ. ವೈಷ್ಣವಿಗೆ ಎಲ್ಲಾರ್ಗು ಅವರು ಸಂಸಾರ ಸಹಿತವಾಗಿ ಸಮೇತವಾಗಿ ಯಾರಿಗೂ ತೊಂದರೆ ಇಲ್ದಂಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಅಂದ್ಬಿಟ್ಟು ದೇವ್ರನ್ನ ಕೋರ್ಕೊಂತಾ ಇದೀವಿ. ಜೈ ವಾಸವಿ.
Be positive. Be creative. Be positive. Be creative. Be positive. Be creative. Because we are all born to win. We are all born to win. We are all born to win.
ದೇಶಕ್ಕೆ ಮೋದಿ, ದೇಶಕ್ಕೆ ಮೋದಿ,
ದೇಶಕ್ಕೆ ಮೋದಿ, ದಕ್ಷಿಣಕ್ಕೆ ಸೂರ್ಯ,
ದೇಶಕ್ಕೆ ಮೋದಿ, ವಿಶ್ವಕ್ಕೆ ಸೂರ್ಯ, ದೇಶಕ್ಕೆ ಮೋದಿ, ವಿಶ್ವಕ್ಕೆ ಸೂರ್ಯ, ದೇಶಕ್ಕೆ ಮೋದಿ, ವಿಶ್ವಕ್ಕೆ ಸೂರ್ಯ, ದೇಶಕ್ಕೆ ಮೋದಿ, ವಿಶ್ವಕ್ಕೆ ಸೂರ್ಯ, ದೇಶಕ್ಕೆ ಮೋದಿ, ವಿಶ್ವಕ್ಕೆ ಸೂರ್ಯ, ವಿಶ್ವಕ್ಕೆ ಸೂರ್ಯ, ದೇಶಕ್ಕೆ
ದೇಶಕ್ಕೆ ಮೋದಿ.
ವಾಸವಿ ಕ್ಲಬ್ಸ್ ಇಂಟರ್ನ್ಯಾಷನಲ್ 1961ರಲ್ಲಿ ಪ್ರಾರಂಭ ಆದಂಥ ಈ ಸಂಸ್ಥೆ ಪ್ರಪಂಚದಾದ್ಯಂತ ಒಂದು ಕಮ್ಯುನಿಟಿಯವರು ನಡೆಸ್ತಕ್ಕಂತಹ ಅತ್ಯಂತ ಬೃಹತ್ತಾದ ಸಂಸ್ಥೆ. ಆ ಕಮ್ಯುನಿಟಿ ಯಾವುದಪ್ಪ ಅಂತಂದ್ರೆ ಆರ್ಯವೈಶ್ಯರು. ಆರ್ಯವೈಶ್ಯ ಜನಾಂಗದವರು ಪ್ರಪಂಚದಾದ್ಯಂತ ಸುಮಾರು 1 ಲಕ್ಷ ಸದಸ್ಯರೊಂದಿಗೆ, 2000 ಕ್ಲಬ್ಗಳೊಂದಿಗೆ ಭಾರತ ದೇಶ ಅಲ್ಲದೆ ಆರು ಖಂಡಗಳಲ್ಲಿ ಕೂಡ ಸಮಾಜಕ್ಕೆ ಮತ್ತು ಬಡಬಗ್ಗರಿಗೆ, ಸಮಾಜಕ್ಕೆ ಬೇಕಾದಂತಹ ಸೇವೆಯನ್ನು ಮಾಡ್ತಾ ಬಂದಿದೆ. ಈ ವರ್ಷ ಸರಿಸುಮಾರು ಈ ಒಂದು 2024ರಲ್ಲಿ ಸರಿಸುಮಾರು 60 ಕೋಟಿಗೂ ಹೆಚ್ಚಿನ ಸೇವಾ ಕಾರ್ಯಕ್ರಮಗಳನ್ನ ಸಮಾಜಕ್ಕೆ ಅರ್ಪಣೆ ಮಾಡಿದೆ. ಈ ವಾಸವಿ ಕ್ಲಬ್ಸ್ ಇಂಟರ್ನ್ಯಾಷನಲ್ ಅಲ್ಲಿ ಡಿಸ್ಟ್ರಿಕ್ಟ್ V302A ನಾವೇನಪ್ಪಾ ಅಂತಂದ್ರೆ ಜಿಲ್ಲೆಗಳಾಗಿ ವಿಂಗಡಣೆ ಮಾಡಿದ್ದೇವೆ. ಆ ಜಿಲ್ಲೆಗಳಲ್ಲಿ ಡಿಸ್ಟ್ರಿಕ್ಟ್ V302A ಬಂದು ಈ ಒಂದು ಸಂಸ್ಥೆಗೆ ಬರುತ್ತೆ. ಈ ಒಂದು ವಾಸವಿ ಕ್ಲಬ್ಸ್ ಇಂಟರ್ನ್ಯಾಷನಲ್ಗೆ ಅಧ್ಯಕ್ಷ ಆಗಿರ್ತಕ್ಕಂಥವ್ರು ಆರ್ ರವಿಚಂದ್ರನ್ ಅವರು, ಮದುರೈನವರು. ಮತ್ತು ಇಂಟರ್ನ್ಯಾಷನಲ್ ಎಕ್ಸಿಕ್ಯೂಟಿವ್ ವೈಸ್ ಪ್ರೆಸಿಡೆಂಟ್ ಆಗಿ ನಮ್ಮ ಇರುಕುಲ ರಾಮಕೃಷ್ಣ ಅವರಿದ್ದಾರೆ. ಕರ್ನಾಟಕದಿಂದ ಪ್ರಪ್ರಥಮ ಬಾರಿಗೆ ನಾನು ಇಂಟರ್ನ್ಯಾಷನಲ್ ಕಾರ್ಯದರ್ಶಿಗಳಾಗಿ ಆ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಂಟರ್ನ್ಯಾಷನಲ್ ಟ್ರೆಷರರ್ ಆಗಿ ಸಿದ್ಧ ಸೂರ್ಯಪ್ರಕಾಶ್ ಅವರಿದ್ದಾರೆ. ಈ ನಾಲ್ಕು ಜನ ನಾಲ್ಕು ರಾಜ್ಯಗಳಿಂದ ಆಯ್ಕೆಯಾಗಿ ಅತ್ಯಂತ ಉತ್ತಮವಾದಂತಹ ಕೆಲಸ ನಮ್ಮ ನಾಯಕರಾದಂತಹ ರವಿಚಂದ್ರನ್ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಈ ಒಂದು ವಾಸವಿ ಕ್ಲಬ್ಸ್ ಇಂಟರ್ನ್ಯಾಷನಲ್ ಅಲ್ಲಿ ಡಿಸ್ಟ್ರಿಕ್ಟ್ V302A ಅಂತಕ್ಕಂಥದ್ದು ಒಂದು ಭಾಗ. ಅದರಲ್ಲಿ ವಾಸವಿ ಕ್ಲಬ್ ಸಿರಿ ಅಂತಕ್ಕಂಥದ್ದು ಅತ್ಯಂತ ಅದ್ಭುತದಿಂದ, ಹೆಸರಿಗೆ ತಕ್ಕ ಹಾಗೆ ಸಿರಿ ಸಂಪದದಿಂದ ಕೂಡಿದ್ದು, ಉತ್ತಮವಾದಂತಹ ಕಾರ್ಯಗಳನ್ನು ಸಮಾಜಕ್ಕೆ ನೀಡ್ತಾ ಇದೆ. ಪ್ರತಿ ವರ್ಷವೂ ಕೂಡ ಮೂರು ಭಾಗಗಳನ್ನಾಗಿ ಮಾಡಿಕೊಂಡಿದ್ದಾರೆ. ಒಂದು ಆಧ್ಯಾತ್ಮಿಕ, ಒಂದು ಸಾಮಾಜಿಕ, ಒಂದು ಸಾಂಸ್ಕೃತಿಕ ಅಂತ ಹೇಳಿ. ಈ ಮೂರು ತ್ರಿವೇಣಿ ಸಂಗಮವಾಗಿ ಈ ವಾಸವಿ ಕ್ಲಬ್ ಸಿರಿ ಅವರು ಅತ್ಯಂತ ಅದ್ಭುತವಾಗಿ ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ. ಈ ಆಧ್ಯಾತ್ಮಿಕ ವಿಭಾಗದಲ್ಲಿ ಈ ಒಂದು ಪೂಜೆ ಮತ್ತು ಹೋಮ ಹವನಗಳನ್ನು ನಡೆಸ್ತಾ ಇರ್ತಾರೆ, ಜಗತ್ತಿಗೆ ಸಂಪೂರ್ಣವಾದಂತಹ ರಕ್ಷಣೆ ಸಿಗಲಿ ಅಂತೇಳಿ. ಅದೇ ರೀತಿಯಾಗಿ ಈ ವರ್ಷ ಶ್ರೀ ಕುಬೇರ ಲಕ್ಷ್ಮಿ ಪೂಜೆಯನ್ನ ಅತ್ಯಂತ ಅದ್ಭುತದಿಂದ ಈ ದಿನ ಹಮ್ಮಿಕೊಂಡಿದ್ದಾರೆ. ಕಾರ್ತಿಕ ಮಾಸ ಇವತ್ತು. ಕಾರ್ತಿಕ ಮಾಸ ಹರಿಹರ ಇಬ್ಬರಿಗೂ ಕೂಡ ತುಂಬಾ ಪ್ರಿಯವಾದ ಮಾಸ. ಹಾಗಾಗಿ ಸಂಪತ್ತಿಗೆ ಅಧಿದೇವತೆಯಾದ ಮಹಾಲಕ್ಷ್ಮಿ, ಸಂಪತ್ತಿನ ಒಡೆಯರಾಗಿರ್ತಕ್ಕಂತಹ ಆ ಕುಬೇರ, ಎರಡೂ ಇಬ್ಬರನ್ನು ಪೂಜೆ ಮಾಡಿದಾಗ ಉತ್ತಮವಾದಂತಹ ಒಂದು ಫಲಿತಾಂಶ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ, ಈ ಒಂದು ಲೋಕಹಿತಕ್ಕಾಗಿ ಜಗತ್ತಿನಲ್ಲಿ ಎಲ್ಲಾ ರೀತಿಯಾದಂತಹ ಸಿರಿ ಮತ್ತು ಸಂಪತ್ತಿನಿಂದ ಕೂಡಿರಲಿ. ಆ ಸಿರಿ ಅಂತಕ್ಕಂತಹದ್ದು ಅದು ಸಂತೋಷವಾಗಿರಬಹುದು, ಐಶ್ವರ್ಯವಾಗಿರ್ಬಹುದು, ಉತ್ತಮವಾದಂತಹ ಆಧ್ಯಾತ್ಮಿಕ ವಿಚಾರಗಳಾಗಿರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಪೂರ್ಣವಾದಂತಹ ಸಿರಿ ಎಲ್ಲರಿಗೂ ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಈ ದಿನ ಹಮ್ಮಿಕೊಂಡಿದ್ದಾರೆ. ಸೊ ಭಗವಂತನು ವಾಸವಿ ಕ್ಲಬ್ ಸಿರಿಯ ಸ್ಥಾಪಕ ಅಧ್ಯಕ್ಷರು ವೈಷ್ಣವಿ ಅವರ ಪತಿ ಕಾಶಿ ವಿಶ್ವನಾಥ್ ಅವರು ಮತ್ತು ಅವರ ತಂದೆ ಈಗ ವಾಸವಿ ಕ್ಲಬ್ಸ್ ಇಂಟರ್ನ್ಯಾಷನಲ್ ಅಲ್ಲಿ ಅವರು ಕೂಡ ಅಂತಾರಾಷ್ಟ್ರೀಯದಲ್ಲಿ ಇಂಟರ್ನ್ಯಾಷನಲ್ Senior ಹಿರಿಯ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ನಮ್ಮೊಂದಿಗೆ.
Senior Vice President.
ಅದೇ ರೀತಿಯಾಗಿ ನಮ್ಮ ಬಿಜೆಪಿ, ನಿಮ್ಮ ಇಲ್ಲಿನ ಬಿಜೆಪಿ ಮೋರ್ಚಾದ ಅಧ್ಯಕ್ಷ ಆಗಿರ್ತಕ್ಕಂತಹ ಶ್ರೀಮತಿ ಲೀಲಾವತಿ ಸತೀಶ್ ಕುಮಾರ್ ಅವರು ಸಹ ಇಲ್ಲಿದ್ದಾರೆ, ನನ್ನ ಧರ್ಮಪತ್ನಿ. ಸೊ ಮತ್ತೆಲ್ಲ 36 ಮುತ್ತೈದೆಯರು ಅತ್ಯಂತ ಅದ್ಭುತದಿಂದ ಭಕ್ತಿ ಶ್ರದ್ಧೆಗಳಿಂದ ಪ್ರಪಂಚಕ್ಕೆ ಒಳಿತಾಗಲಿ ಅನ್ನೋ ಸದುದ್ದೇಶದಿಂದ, ಲೋಕ ಸಮಸ್ತ ಸುಖಿನೋ ಭವಂತು ಅನ್ನೋ ಉದ್ದೇಶದಿಂದಾಗಿ ಈ ಒಂದು ದಿನ ಕಾರ್ಯಕ್ರಮವನ್ನು ಮಾಡಿದ್ರು. ಸೊ ಸರ್ವೇ ಜನ ಸುಜನೋ ಭವಂತು, ಸರ್ವೇ ಸುಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಹೇಳ್ತಾ, ಆ ತಾಯಿ ಮಹಾಲಕ್ಷ್ಮಿ, ತಾಯಿ ವಾಸವಿ ಕನ್ಯಕಾ ಪರಮೇಶ್ವರಿ, ಉಮಾ ಮಹೇಶ್ವರರು, ಮಹಾ ಗಣಾಧಿಪತಿ ಇವರೆಲ್ಲರಿಗೂ ಸಂಪೂರ್ಣ ವಿಘ್ನಗಳನ್ನು ನಾಶ ಮಾಡಿ ಎಲ್ಲರಲ್ಲೂ ಕೂಡ ಉತ್ತಮವಾದಂತಹ ಭಕ್ತಿ ಶ್ರದ್ಧೆಗಳಿಂದ ಕೂಡಿರ್ತಕ್ಕಂತಹ ಎಲ್ಲ ರೀತಿಯಾದ ಧೈರ್ಯ ಸಾಹಸ ನೀಡಲಿ ಅಂತೇಳಿ ಹಾರೈಸ್ತಾ ಈ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ವಾಸವಿ. ನಾನು ವಾಸವಿಯನ್ Diamond Star KCF Doctor H S Nagabhushana, International Secretary, ಅಂತಾರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ವಾಸವಿ ಕ್ಲಬ್ಸ್ ಇಂಟರ್ನ್ಯಾಷನಲ್. ಜೈ ಹಿಂದ್, ಜೈ ವಾಸವಿ. ಧನ್ಯವಾದಗಳು.
ಹಿರಣ್ಯಪಾತ್ರಂ ಮದೋಹ ಪೂರ್ಣಂ ದದಾತಿ ಮದೌಯೋಸಾನೀತಿ ಏಕಥಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತಿ. ಅದನ್ನ ದೇವ್ರಿಗೆ ಸೇರಿಸಿ ಪಕ್ಕದಲ್ಲಿ ಇಟ್ಬಿಟ್ಟು ಈಗ ತ್ರಯ್ಯಾರತಿ ಹಚ್ಕೊಳ್ಳಿ. ಹಿರಣ್ಯಪಾತ್ರಂ ಮದೋಹ ಪೂರ್ಣಂ ದದಾತಿ ಮದೌಯೋಸಾನೀತಿ ಏಕಥಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತಿ. ಮೂರ್ ಸಲ ಆರತಿ ಮಾಡಿ ಪಕ್ಕಕ್ಕಿಟ್ಟು ಪಂಚಾರತಿ ಇದ್ರೆ ಹಚ್ಕೊಳ್ಳಿ. ಅದಕ್ಕೆ ಮೂರು ಕರ್ಪೂರ, ಐದು ಕರ್ಪೂರ ಹಾಕೊಳ್ಳಿ. ಅದೇ ತಟ್ಟೆ ನೀವು ಪಂಚಾರತಿ ಹಚ್ಕೊಳ್ಳಿ ಎಲ್ಲ.
ಹಿರಣ್ಯಪಾತ್ರಂ ಮದೋಹ ಪೂರ್ಣಂ ದದಾತಿ ಮದವ್ಯೋಸಾನೀತಿ ಏಕತಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತಿ. ಆವಾಹಿತ ಶ್ರೀ ಕುಬೇರ ಲಕ್ಷ್ಮೀ ದೇವತಾಭ್ಯೋ ನಮಃ. ಮನಸೋದಿಷ್ಟ ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ. ನಿಮ್ಮ ಕೈಯಲ್ಲಿರೋ ಹೂವು ಅಕ್ಷತೆಯನ್ನ ದೇವ್ರ ಮೇಲೆ ಹಾಕಿ ನಿಮ್ಮ ಹತ್ರಕ್ಕೇನೆ. ಅದನ್ನೇ ಮಂಗಳಾರತಿ ತಗೊಳ್ಳಿ ನೀವೆಲ್ಲರೂ. ಮಂಗಳಾರತಿ ತಗೊಂಡು ಮತ್ತರಿಗೆ ಕೈನಲ್ಲಿ ಹೂವು ಅಕ್ಷತೆ ಇಟ್ಕೊಳ್ಳಿ. ಮಧ್ಯ ಇತ್ತು ಬರ್ಲೇಬೇಡಿ, ನಮ್ಗೆ ಹೇಳೋ ತೊಂದರೆ ಆಗುತ್ತೆ. ಮತ್ತಿಗೆ ಇನ್ನೊಂದ್ಸಲ ಹೂವು ಅಕ್ಷತೆ ಇಟ್ಕೊಳ್ಳಿ. ಓಂ ಹ್ರೀಂ ಶ್ಲೀಂ ಕ್ಲೀಂ ಹ್ರೀಂ ಶ್ರೀಂ ಕ್ಲೀಂ ವಿಶ್ವೇಶ್ವರಾಯ ಮಮ ವಾಣಿಜ್ಯಂ ವೃದ್ಧಿಂ ಕುರು ಕುರು. ಓಂ ಶ್ರೀಂ ಕ್ಲೀಂ ಕ್ಲೀಂ ಶ್ರೀಂ ಕ್ಲೀಂ ಸ್ವಾಹ. ಇದಮರ್ಘ್ಯಂ ಇದಮರ್ಘ್ಯಂ ಇದಮರ್ಘ್ಯಂ. ಇನ್ನೊಂದ್ಸಲ ಇಟ್ಕೊಳ್ಳಿ. ನೀರು ಹಾಕೊಂಡು ಬಿಟ್ಬಿಡಿ. ಮತ್ತೆ ಎಲ್ಲಾ ಸೇವಾ ರಥಾರೋಹಣಂ ಸಮರ್ಪಯಾಮಿ, ಅಶ್ವಾರೋಹಣಂ ಸಮರ್ಪಯಾಮಿ, ಗಜಾರೋಹಣಂ ಸಮರ್ಪಯಾಮಿ. ಸಮಸ್ತ ರಾಜೋಪಚಾರ ಭಕ್ತ್ಯೋಪಚಾರ ಶಕ್ತ್ಯೋಪಚಾರ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಹಾಕ್ಬಿಡಿ ದೇವ್ರ ಹತ್ರಕ್ಕೆ. ಮತ್ರಿಗೆ ಎರಡು ಅಕ್ಷತೆ ಇಟ್ಕೊ.
बोलो वासवी माता की, बोलो महालक्ष्मी देवी की, बोलो कुबेर महास्वामी की। हर नमः।
ಐರಾ ಪಾರ್ಕ್ ವ್ಯೂ ಪಾರ್ಟಿ ಹಾಲ್ನಲ್ಲಿ ನಡೆದಂತಹ ಶ್ರೀ ಲಕ್ಷ್ಮೀ ಕುಬೇರ ಪೂಜೆಯಲ್ಲಿ ಗಣ್ಯರು ಕೂಡ ಪಾಲ್ಗೊಂಡಿದ್ದರು. ಈ ಪೂಜೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಈ ಕಾರ್ಯಕ್ರಮವನ್ನು ಬಿ.ಎ. ನಾಗರಾಜು ಅವರು ಉದ್ಘಾಟನೆಯನ್ನು ಮಾಡಿದ್ರು. ಜೊತೆಗೆ ವಾಸವಿಯನ್ ಕ್ರೌನ್ ಸ್ಟಾರ್ ಕೆಸಿಜಿಎಫ್ನ ಪಿ.ಆರ್. ಗುಪ್ತಾರವರು, ಇವರು ಇಂಟರ್ನ್ಯಾಷನಲ್ ಸೀನಿಯರ್ ವೈಸ್ ಪ್ರೆಸಿಡೆಂಟ್, ಜೊತೆಗೆ ವೈಷ್ಣವಿ ಕಾಶಿ ಅವರ ತಂದೆ ಕೂಡ. ಇವರು ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವಾಸವಿಯನ್ ಡೈಮಂಡ್ ಕೆಸಿಜಿಎಫ್ ಶ್ರೇಯೋಭಿಲಾಷಿ ಡಾಕ್ಟರ್ ಎಚ್.ಎಸ್. ನಾಗಭೂಷಣ್, ಇವರು International Secretary of Vasavi Club, ಇವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೂ ವಾಸವಿಯನ್ ಸಿಲ್ವರ್ ಸ್ಟಾರ್ ಕೆಸಿಜಿಎಫ್ನ ಶ್ರೇಯೋಭಿಲಾಷಿ ಪದ್ಮಾವತಿ ಕೃಷ್ಣ ಪ್ರಸಾದ್ ರವರು, ಇವರು ಇಂಟರ್ನ್ಯಾಷನಲ್ ಅಡಿಷನಲ್ ಟ್ರೆಷರರ್, ಇವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಮತ್ತು ವಾಸವಿಯನ್ ಕೆಸಿಜಿಎಫ್ ಬಿ.ಕೆ. ನರೇಂದ್ರ ಬಾಬು ಅವರು, ಇವರು Cabinet Treasurer of District V302A, ಇವರು ಕೂಡ ಶ್ರೀ ಲಕ್ಷ್ಮೀ ಕುಬೇರ ಪೂಜೆಯಲ್ಲಿ ಭಾಗವಹಿಸಿದರು. ಇವರ ಜೊತೆಗೆ ವಾಸವಿಯನ್ ಡೈಮಂಡ್ ಸ್ಟಾರ್ ಕೆಸಿಜಿಎಫ್ನ ಶ್ರೀವಾಣಿಯವರು ಕೂಡ ಈ ಪೂಜೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.